ದಿವಂಗತ ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸುರವರ ನೂರ ಹತ್ತನೇ ಜನ್ಮದಿನೋತ್ಸವದ ಅಂಗವಾಗಿ ಅರಣ್ಯ ಬಗರುಕುಂ ಸಾಗುವಳಿದಾರರಿಗೆ ಮತ್ತು ನಿವೇಶನ ಹಕ್ಕುಪತ್ರ ವಸತಿ ವಂಚಿತರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಮೂಲಕ ಮಂಡ್ಯ ನಗರ ಜಿಲ್ಲೆಯಾದ್ಯಂತ ಅರವತ್ತೈದಕ್ಕೂ ಹೆಚ್ಚು ಕೊಳಗೇರಿ ಪ್ರದೇಶದ ನಿವಾಸಿಗಳಿಗೆ ಭೂಮಿ ವಸತಿ ನಿವೇಶನ ಹಕ್ಕುಪತ್ರ ವಿತರಿಸುವಂತೆ ಒತ್ತಾಯಿಸಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ಕರ್ನಾಟಕ ಜನಶಕ್ತಿ ಮಹಿಳಾ ಮುನ್ನಡೆ, ಮಂಡ್ಯ ಜಿಲ್ಲಾ ಶ್ರಮಿಕ ನಗರ ನಿವಾಸಿಗರ ಒಕ್ಕೂಟದ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ನಮ್ಮ ಭೂಮಿ ನಮ್ಮ ಹಕ್ಕು ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ಸ್ಲಂ ಜನರ ಭೂಮಿಯನ್ನು ರಕ್ಷಣೆ ಮಾಡದ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಹೇಳಿ ಧಿಕ್ಕಾರ. ಎಲ್ಲ ಶ್ರಮಿಕ ನಗರಗಳಿಗೆ.
ಕಾಳಪ್ಪ ಬಡಾವಣೆ, Gurumath, new Tamil colony, Kalikamba, Nalabandavadi, S T Jayaram ಬಡಾವಣೆ, ಮನೆಯ ಬಡಾವಣೆ, ಮದ್ದೂರು ತಮಿಳು ಕಾಲೋನಿ, ಮಂಡ್ಯ ಜಿಲ್ಲಾಸ್ಪತ್ರೆ ಸೇರಿದಂತೆ ಅನೇಕ ತಮಿಳು ನಿವಾಸಿಗಳಿಗೆ ನ್ಯಾಯ ನ್ಯಾಯ ದೊರಕಿಸಬೇಕು. ಒಟ್ಟು ಇನ್ನೂರು ಕುಟುಂಬಗಳಷ್ಟು ನಿವೇಶನ ವಂಚಿತರಾಗಿದ್ದು, ಮಂಡ್ಯದ ಸುತ್ತಳತೆಯಲ್ಲಿ ಸರ್ಕಾರಿ ಜಾಗವನ್ನು ಗುರುತಿಸಿ ನಿವೇಶನ ಹಂಚಿಕೆ ಮಾಡಲು ಆರು ಎಕರೆ ಜಾಗ ಮೀಸಲಿಟ್ಟು ತುರ್ತು ಕ್ರಮ ಕೈಗೊಂಡು ಜಿಲ್ಲಾಡಳಿತ ಹಾಗೂ ಶಾಸಕರು ಹಂಚಿಕೆ ಮಾಡಲು ಮುಂದಾಗುವಂತೆ ಒತ್ತಾಯಿಸಿದರು.
ಶ್ರಮಿಕ ನಗರ ನಿವಾಸಿಗಳ ಒಕ್ಕೂಟಕ್ಕೆ ಜಯವಾಗಲಿ.
ಲ್ಯಾಂಡ್ ಆರ್ಮಿ ಸ್ಲಂ ಪ್ರದೇಶದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಕುಟುಂಬಗಳು ಕಳೆದ ಅರವತ್ತು ವರ್ಷಗಳಿಂದ ವಾಸ ಮಾಡುತ್ತಿದ್ದರೂ ಘೋಷಣೆ ಮಾಡದೆ ಯಾವ ಸೌಲಭ್ಯಗಳನ್ನು ನೀಡಲಾಗದೆ ವಂಚಿತರಾಗಿದ್ದಾರೆ. ಈ ವಿಚಾರವನ್ನು ಕೇಂದ್ರೀಕರಿಸಿ ಸ್ಲಂ ವಿಚಾರವನ್ನು ಶಾಶ್ವತವಾಗಿ ಬಗೆಹರಿಸಬೇಕು ಅಂತ ಹೇಳಿದರು. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಮಹದೇವಪುರ ಬೋರೆಯ ಅಲೆಮಾರಿ ಅಕ್ಕಿ ಪಿಕ್ಕಿ ಸಮುದಾಯದ ಸುಮಾರು ಎಪ್ಪತ್ನಾಲ್ಕು ಕುಟುಂಬಗಳು ವಾಸ ಮಾಡುತ್ತಿದ್ದು, ನಲವತ್ತೈದು ಜನರಿಗೆ ಹಕ್ಕುಪತ್ರ ನೀಡಿದ್ದು, ಉಳುಕಿ ಇಪ್ಪತ್ತೊಂಬತ್ತು ಕುಟುಂಬಗಳ ದಾಖಲೆಗಳನ್ನು ಪಡೆದು ಮೂವತ್ತು ನಲವತ್ತರಂತೆ ನಿವೇಶನ ಹಂಚಿಕೆ ಮಾಡಿ ವಸತಿ ಜೊತೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳು ಸೇರಿದಂತೆ ಹಲವು ಸಮಸ್ಯೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು.
ಕರ್ನಾಟಕ ಜನಶಕ್ತಿ ಮಂಡ್ಯ ಜಿಲ್ಲಾ ಶ್ರಮಿಕ ನಗರ ನಿವಾಸಿಗಳ ಒಕ್ಕೂಟ, ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ಅಕ್ಕಿ ಪಿಕ್ಕಿ ಅಲೆಮಾರಿ ನಿವಾಸಿಗಳ ಒಕ್ಕೂಟ ಹಾಗೂ ಮತ್ತು ಮಹಿಳಾ ಮುನ್ನಡೆ ಸಂಘಟನೆಯ ಒಂದು ನೇತೃತ್ವದಲ್ಲಿ ಇವತ್ತು ನೂರಾರು ಸಂಖ್ಯೆಯಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಸಂಜೆಯ ಸರ್ಕಲ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಒಂದು ದಿನದ ಹಕ್ಕೊತ್ತಾಯ ಪ್ರತಿಭಟನೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಆತ್ಮೀಯ ಬಂಧುಗಳೇ, ಇಷ್ಟೇ ವಿಚಾರ. ನಮ್ಮ ಮಂಡ್ಯ ನಗರದಲ್ಲಿ ಇಪ್ಪತ್ತ ನಾಲ್ಕು ಕೊಳಗೇರಿ ಪ್ರದೇಶಗಳಿದೆ ಮತ್ತು ಮಂಡ್ಯ ಜಿಲ್ಲೆಯಾದ್ಯಂತ ಒಟ್ಟು ಸೇರಿ ಅರವತ್ತೆಂಟಕ್ಕೂ ಹೆಚ್ಚು ಕೊಳಗೇರಿ ಪ್ರದೇಶಗಳಿದೆ.
ಈ ಕೊಳಗೇರಿ ಪ್ರದೇಶಗಳು ಕಳೆದ ಸ್ವತಂತ್ರ ಪೂರ್ವ ಎಪ್ಪತ್ತೆಂಟು ವರ್ಷಗಳು ಕಳೆದ್ರೇನೂ ಕೂಡ ಹಲವಾರು ಎಷ್ಟೋ ಕೊಳಗೇರಿ ಪ್ರದೇಶಗಳಿಗೆ ಇದುವರೆಗೂ ಹಕ್ಕುಪತ್ರಗಳು ಸಿಕ್ಕಿಲ್ಲ. ಮತ್ತು ಹೆಚ್ಚುವರಿ ಕುಟುಂಬಗಳು ಒಂದೇ ಮನೆಯಲ್ಲಿ ಮೂರು ನಾಲ್ಕು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ. ಅವ್ರಿಗೆ ನಾ ಎಂಬತ್ತು ವರ್ಷಗಳು ಕಳೆದ್ರೂ ಕೂಡ ಒಂದೇ ಒಂದು ತುಂಡು ಭೂಮಿ ಹೆಚ್ಚುವರಿ ನಿವೇಶನವನ್ನು ಹಂಚಿಕೆ ಮಾಡ್ದಂತೆಯೇ ಇವತ್ತು ಬಂಡವಾಳಶಾಹಿಗಳಿಗೆ, ಕಾರ್ಪೊರೇಟ್ ಕಳ್ಳರಿಗೆ ಮತ್ತು ಭೂಗಳ್ಳರಿಗೆ ಇವತ್ತು ಜಮೀನುಗಳನ್ನ ಅವ್ರ ಪಾಲಾಗ್ತಾ ಇದೆ. ಈ ದೇಶಕ್ಕೆ, ಈ ಸಮಾಜಕ್ಕೆ ದುಡಿಯುವಂಥ ಹಲವಾರು ಶ್ರಮಿಕ ವರ್ಗಕ್ಕೆ ಒಂದೇ ಒಂದು ನಿವೇಶನವನ್ನು ಇದುವರೆಗೂ ಕೂಡ ಹಂಚಿಕೆ ಮಾಡಲಿಲ್ಲ. ಹಾಗಾಗಿ ಎಲ್ಲ ಶ್ರಮಿಕ ನಗರಗಳಿಗೂ ಕೂಡ ಈ ಕೂಡಲೇ ವಸತಿ ಯೋಜನೆಯನ್ನು ಜಾರಿ ಮಾಡಬೇಕು. ಯಾರಿಗೆ ವಸತಿ ಇಲ್ಲ ಅವರಿಗೆ ವಸತಿಯನ್ನು ನೀಡುವಂಥದ್ದು ಆಗಬೇಕು.
ನೇತೃತ್ವವನ್ನು ಸಿದ್ದರಾಜು, ಶಿಲ್ಪಾ, ಪ್ರಕಾಶ್, ರೂಪಾ, ಚಂದ್ರಶೇಖರ್ ಹಾಗೂ ಇನ್ನಿತರರು ವಹಿಸಿದ್ರು. ಮಳವಳ್ಳಿ ಸಮೀಪದ ಶಿವನಸಮುದ್ರ ಬಳಿಯ ವಿಶ್ವವಿಖ್ಯಾತ ಗಗನಚುಕ್ಕಿ ಜಲಪಾತೋತ್ಸವವು ಸೆಪ್ಟೆಂಬರ್ ಹದಿಮೂರು ಮತ್ತು ಹದಿನಾಲ್ಕರಂದು ಅದ್ದೂರಿಯಾಗಿ ನಡೆಯಲಿದ್ದು, ಅಗತ್ಯ ಸಿದ್ಧತೆ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಅಂತ ಶಾಸಕ ನರೇಂದ್ರ ಸ್ವಾಮಿ ತಿಳಿಸಿದರು. ಗಗನಚುಕ್ಕಿ ಜಲಪಾತ, ಮಲ್ಲಿಕ್ಯಾತನಹಳ್ಳಿ ಬಳಿ ವಾಹನ ನಿಲುಗಡೆ ಹಾಗೂ ವೇದಿಕೆ ಕಾರ್ಯಕ್ರಮ ನಡೆಯುವ ಜಾಗವನ್ನು ಪರಿಶೀಲಿಸಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಅವರು ಸಿದ್ಧತೆಗಳ ಬಗ್ಗೆ ಗಮನ ಹರಿಸುವಂತೆ ಸೂಚಿಸಿದರು. ಗಗನಚುಕ್ಕಿ ಜಲಪಾತೋತ್ಸವಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರ ಕೋರಲಾಗಿದ್ದು, ಈ ಬಾರಿ ರೊಟ್ಟಿಕಟ್ಟೆ ಬಳಿ ಬೆಂಗಳೂರಿನ ಕುಡಿಯುವ ನೀರಿನ ಕಾಮಗಾರಿ ನಡೆಯುತ್ತಿರುವುದರಿಂದ ವೇದಿಕೆ ಕಾರ್ಯಕ್ರಮವನ್ನು ಮಲ್ಲಿಕ್ಯಾತನಹಳ್ಳಿ ಸಮೀಪ ನಡೆಸಲಾಗುತ್ತದೆ. ಜಲಪಾತೋತ್ಸವದ ವೈಭವವನ್ನು ಪ್ರವಾಸಿಗರು ಕಣ್ತುಂಬಿಕೊಳ್ಳಲು ಮಲ್ಲಿಕ್ಯಾತನಹಳ್ಳಿಯಿಂದ ಇಪ್ಪತ್ತೈದು ಸಾರಿಗೆ ಬಸ್ಗಳ ವ್ಯವಸ್ಥೆ ಮಾಡಲಾಗುವುದು. ಜಾನಪದ ಸೊಗಡು, ಜಲಸಿರಿಯ ವೈಭವದ ಪ್ರದರ್ಶನದ ರೊಟ್ಟಿಕಟ್ಟೆಯಿಂದ ವೇದಿಕೆಯವರೆಗೆ ದೀಪಾಲಂಕಾರ ಮಾಡಬೇಕು. ಮಲ್ಲಿಕ್ಯಾತನಹಳ್ಳಿ ಸಮೀಪ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದರು. ದಸರಾದ ಜೊತೆಗೆ ಜಲಪಾತೋತ್ಸವ ಜಲಪಾತೋತ್ಸವಕ್ಕೆ ಲೈಟಿಂಗ್ ಮತ್ತು ಲೇಸರ್ ಶೋ ಇರಲಿದೆ, ನೇರ ಪ್ರಸಾರದ ವ್ಯವಸ್ಥೆ ಇರುತ್ತದೆ ಅಂತ ವಿವರಿಸಿದರು. ತಾಲೂಕಿನಿಂದ ಬರುವ ಜನರಿಗೆ ಉಚಿತ ಸಾರಿಗೆ ವ್ಯವಸ್ಥೆ ಮಾಡಲಾಗಿದೆ. ಸಾರಿಗೆ ಸೌಲಭ್ಯ, ಉಚಿತ ಊಟ, ಕುಡಿಯುವ ನೀರು ಹಾಗೂ ಪ್ರತ್ಯೇಕ ಶೌಚಾಲಯದ ವ್ಯವಸ್ಥೆ ಕೂಡ ಮಾಡಲಾಗಿದೆ ಅಂತ ಅವರು ಹೇಳಿದರು.
ನ್ಯಾಷನಲ್ ಹೈವೇ ರಸ್ತೆ ಪೂರ್ಣ ಕ್ಲೋಸ್ ಆಗಿದೆ. ಪ್ರತಿ ಬಾರಿಯಂತೆ ನಾವು ಏನು ಮಾಡ್ತಾ ಇದ್ವಿ, ಬಸ್ಗಳನ್ನ ನಾವು ನಾವು ಏನೋ ಒಂದು ಅಲ್ಲಿ K S R T C stand ಒಂದು ಮಾಡಿಕೊಂಡು ಅಲ್ಲಿಂದ ಸರ್ಕ್ಯುಲರ್ ರೂಟ್ ಮಾಡಿ ಜನಗಳಿಗೆ ಅವಕಾಶ ಕೊಡ್ತಿದ್ವಿ. ಅದು ಈ ಸರಿ ಸ ಕಾರ್ಯಸಾಧು ಆಗೋದಿಲ್ಲ. ಅದಕ್ಕೋಸ್ಕರ ನಾವಿವತ್ತು ಪೂರ್ಣ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನೇ ಮಲ್ಲಿಕ್ಯಾತನಹಳ್ಳಿಯಲ್ಲಿ, ಅಂದರೆ ಬ್ಲಫ್ನಲ್ಲಿ ಪ್ರಾರಂಭದ ಜಾಗ ಒಂದು ಖಾಸಗಿ ಜಾಗದಲ್ಲಿ ಮಾಡೋದಕ್ಕೆ ನಾವು ಮಾತುಕತೆಯಲ್ಲಿದ್ದೇವೆ. ಅವರ ಒಪ್ಪಿಗೆಯನ್ನು ಪಡೆದು ತದನಂತರ ಜಾಗನ ನಿಷ್ಕರ್ಷ ಪಡಿಸುವಂಥ ಕೆಲಸನ ನಾವು ಮಾಡ್ತೀವಿ. ಆದರೆ ಯಾವುದೋ ಒಂದು ಎರಡು ಮೂರು ಜಾಗನ ನಾವು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಿಲ್ಲ. ಹದಿಮೂರು ಹದಿನಾಲ್ಕನೇ ತಾರೀಕು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಕ್ಕೆ ಎಲ್ಲ ಒಂದು ಸಿದ್ಧತೆ, ಈವೆಂಟ್ ಮ್ಯಾನೇಜ್ಮೆಂಟಿಂದ ಹಿಡಿದು ಸ್ಟೇಜ್ ಅವರಿಂದ ಹಿಡಿದು ಫುಡ್ ಅವರಿಂದ ಹಿಡಿದು ಎಲ್ಲರನ್ನೂ ಲೈನ್ ಅಪ್ ಮಾಡಿ ಇಟ್ಟಿದ್ದೀವಿ.
ಆಮೇಲೆ ಆ ಎರಡೂ ದಿನ ಎರಡನೇ ಶನಿವಾರ ಮತ್ತು ಭಾನುವಾರ ರಜೆ ಇರೋದ್ರಿಂದ ಸಾರ್ವಜನಿಕರಿಗೂ ಯಾವುದೇ ರೀತಿಯಾದಂಥ ಅನಾನುಕೂಲ ಆಗೋದಿಲ್ಲ. ಅದಕ್ಕೆ ಪೂರಕವಾಗಿ ನಮ್ಮ ಜಿಲ್ಲಾಡಳಿತ, ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ ರೀತಿಯಲ್ಲಿ ಹಲವಾರು ಸಮಿತಿಗಳನ್ನು ಮಾಡಿ ಜವಾಬ್ದಾರಿಗಳನ್ನು ವಿಂಗಡಣೆ ಮಾಡಿ ಅದರಂತೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ.
ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಮಾತನಾಡಿ, ಜಲಪಾತೋತ್ಸವದ ಅದ್ದೂರಿ ಆಚರಣೆಗೆ ವಿವಿಧ ಸಮಿತಿಗಳನ್ನು ರಚಿಸಲಾಗಿದೆ. ವೇದಿಕೆ ಸಮಿತಿ, ಸಾಂಸ್ಕೃತಿಕ, ಸಾರಿಗೆ, ಆರೋಗ್ಯ, ಸ್ವಚ್ಛತೆ, ಆಹಾರ ಮುಂತಾದ ಸಮಿತಿಗಳನ್ನು ರಚಿಸಲಾಗಿದೆ ಅಂತ ಜಿಲ್ಲಾಧಿಕಾರಿ ಕುಮಾರ್ ಅವರು ಮಾಹಿತಿಯನ್ನ ನೀಡಿದರು. ಸಭೆಯಲ್ಲಿ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಉಪ ವಿಭಾಗಾಧಿಕಾರಿ M Shivamurthy, tahsildar Lokesh, D Y S P Krishnappa, taluk panchayat E O H Srinivas, ಅಧಿಕಾರಿಗಳಾದ ಸೋಮಶೇಖರ್, ಅಪ್ಪಣ್ಣ ಬಾಯ್ ಸೇರಿದಂತೆ ಅನೇಕರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವಿಭಿನ್ನ ಪ್ರೀತಿ, ಪ್ರೇಮ, ಸಂಘರ್ಷ ಕಥಾಬರಹವುಳ್ಳ ಓಂ ಶಿವ ಚಲನಚಿತ್ರವು ಸೆಪ್ಟೆಂಬರ್ ಐದರಂದು ರಾಜ್ಯಾದ್ಯಂತ ಬಿಡುಗಡೆಗೊಳ್ಳಲಿದೆ ಅಂತ ಚಲನಚಿತ್ರ ನಿರ್ದೇಶಕ ಆಲ್ವಿನ್ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚಲನಚಿತ್ರವು ದೀಪ ಫಿಲಮ್ಸ್ ಅಡಿಯಲ್ಲಿ ಕೆ ಎನ್ ಕೃಷ್ಣ ಅವರು ನಿರ್ಮಾಣ ಮಾಡುತ್ತಿದ್ದಾರೆ ಅಂತ ಹೇಳಿದರು. ಓಂ ಶಿವಂ ಚಲನಚಿತ್ರದ ಶೇಕಡ ತೊಂಬತ್ತರಷ್ಟು ಚಿತ್ರೀಕರಣವು ಮಂಡ್ಯ ಜಿಲ್ಲೆಯೇ ಮಾಡಲಾಗಿದ್ದು, ಉಳಿದಂತೆ ಮೈಸೂರು, ಮಂಗಳೂರು, ಬೆಂಗಳೂರು ಮತ್ತು ಕೃಷ್ಣಗಿರಿಯಲ್ಲಿ ನಲವತ್ತೈದು ದಿನಗಳ ಅವಧಿಯಲ್ಲಿ ಚಿತ್ರೀಕರಣ ಪೂರ್ಣಗೊಳಿಸಲಾಗಿದೆ. ಸೆನ್ಸಾರ್ ಮಂಡಳಿಯಿಂದ ಎ ಸರ್ಟಿಫಿಕೇಟ್ ಪಡೆದಿದೆ ಅಂತ ಹೇಳಿದರು. ಚಲನಚಿತ್ರದಲ್ಲಿ ಮೊದಲ ಬಾರಿಗೆ ಭಾರ್ಗವ ಕೃಷ್ಣ ನಾಯಕನ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ವಿರಾನಿಕಾ ನಾಯಕಿಯಾಗಿ ರವಿ ಕಾಳೆ, ರೋಬೋಶಂಕರ್, ಕಾಕ್ರಾಚು ಸುಧಿ, ಎಸ್ ಶೆಟ್ಟಿ, ವರ್ಧನ್ ಅವರು ಪ್ರಮುಖ ಪಾತ್ರಗಳಲ್ಲಿ, ಲಕ್ಷ್ಮೀ ಸಿದ್ದಿಯಾ, ಅಪೂರ್ವಶ್ರೀ, ಬಾಲರಾಜ್ ಮಾತ ಹೂವಾಡಿ, ಉಕ್ರಮ್ ರವಿ ಹಾಗೂ ರೋಬೋ ಗಣೇಶ್, ಹನುಮಂತೇಗೌಡ, ಲಕ್ಷ್ಮೀರಾಮ್ ಮೊದಲಾದವರು ಚಿತ್ರದಲ್ಲಿ ನಟಿಸುತ್ತಿದ್ದಾರೆ ಅಂತ ವಿವರಿಸಿದರು. ವೀರೇಶ್ ಅವರ ಛಾಯಾಗ್ರಹಣ ಇದ್ದು, ವಿಜಯ್ ಯಾರ್ಡಿ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಸತೀಶ್ ಸಂಕಲನ ಮಾಡಿದ್ದು, ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್, ಕವಿರಾಜ್, ಕೌಸ್ಬೀರ್ ಅವರು ಹಾಡುಗಳನ್ನು ರಚಿಸಿದ್ದಾರೆ. ವಿ ನಾಗೇಶ್ ನೃತ್ಯದ ಅನುಕ್ರಮ ವಿನ್ಯಾಸ್, ಕೌರವ ವೆಂಕಟೇಶ್ ಸಾಹಸ ವಿನ್ಯಾಸ, ಮಳವಳ್ಳಿ ಸಾಯಿಕೃಷ್ಣ ಸಂಭಾಷಣೆ ಬರೆದಿದ್ದಾರೆ. ಮಂಡ್ಯದ ಸ್ಥಳೀಯ ಪ್ರತಿಭೆಗಳಿಗೆ ಹೆಚ್ಚಿನ ನಟನೆಯ ಅವಕಾಶಗಳನ್ನು ನೀಡಲಾಗಿದೆ ಅಂತ ಅವರು ಹೇಳಿದರು. ಗೋಷ್ಠಿಯಲ್ಲಿ ನಿರ್ಮಾಪಕ ಕೆ ಎನ್ ಕೃಷ್ಣ, ನಾಯಕ ಭಾರ್ಗವ ಕೃಷ್ಣ, ನಾಯಕಿ ವೀರಾನಿಕಾ, ನಟರಾದ ಎಸ್ ಶೆಟ್ಟಿ, ವರ್ಧನ್, ದವನ, ಸಹ ನಟ ಮದನ್ ಇದ್ದರು. ಧರ್ಮಸ್ಥಳದ ದೂರುದಾರರನ್ನ ನೋಡಿದರೆ ಅವನ ಹಿಂದೆ ಒಬ್ಬರು ಇಬ್ಬರು ಇಲ್ಲ, ದೊಡ್ಡ ಸಂಸ್ಥೆಗಳಿದೆ. ಕೇಂದ್ರದ ತನಿಖಾ ಸಂಸ್ಥೆಯಿಂದಲೇ ಈ ಬಗ್ಗೆ ತನಿಖೆ ಆಗಬೇಕು. ಇದು ಸಂಪೂರ್ಣ ಜೆಡಿಎಸ್ ಪಕ್ಷದ ಆಗ್ರಹವಿದೆ ಅಂತ ನಿಖಿಲ್ ಕುಮಾರಸ್ವಾಮಿ ತಿಳಿಸಿದರು. ಶ್ರೀ ಕ್ಷೇತ್ರದ ವಿರುದ್ಧ ಯಾವುದೇ ದುಷ್ಟಶಕ್ತಿ ಮಂಜುನಾಥ ಸ್ವಾಮಿಯ ಮುಂದೆ ಉಳಿಯಲು ಸಾಧ್ಯವಿಲ್ಲ. ಹಲವು ದಿನದಿಂದ ಪುಣ್ಯಕ್ಷೇತ್ರ ಬಗ್ಗೆ ಅಪಪ್ರಚಾರ ಮಾಡಲಾಗುತ್ತಿದೆ. ಭಕ್ತರಾಗಿ ಇನ್ನು ಮುಂದೆ ಕೈಕಟ್ಟಿ ಕುಳಿತುಕೊಳ್ಳಲು ಸಾಧ್ಯವಿಲ್ಲ ಅಂತ ನಿಖಿಲ್ ಕುಮಾರಸ್ವಾಮಿ ತಿಳಿಸಿದರು. ಧರ್ಮಸ್ಥಳ ಸತ್ಯಯಾತ್ರೆ ರಾಜಕೀಯ ಲಾಭ ಲೆಕ್ಕಾಚಾರದ ವೇದಿಕೆಯಲ್ಲ. ಮಂಜುನಾಥ ಅಣ್ಣಪ್ಪ ಸ್ವಾಮಿಯ ಭಕ್ತರು ದೇಶವ್ಯಾಪ್ತಿ ವಿದೇಶದಿಂದ ಕೋಟ್ಯಂತರ ಸಂಖ್ಯೆಯಲ್ಲಿದ್ದಾರೆ. ನಾವು ಭಕ್ತರಾಗಿ ಬಂದು ಇಂದು ಶರಣಾಗಿದ್ದೇವೆ, ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ ಅಂತ ಹೇಳಿದರು. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಮಾತನಾಡಿ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರಗಳು ನಡೆಯುತ್ತಿದೆ. ಎಸ್ಐಟಿ ತನಿಖೆ ಇರುವುದರಿಂದ ನಾನು ಏನು ಮಾತನಾಡುವುದಿಲ್ಲ. ಆದರೆ ದೇವೇಗೌಡ ಕುಮಾರಸ್ವಾಮಿ ಅವರಿಗೂ ಧರ್ಮಸ್ಥಳಕ್ಕೂ ಅವಿನಾಭಾವ ಸಂಬಂಧವಿದೆ. ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಉತ್ತಮವಾಗಿ ಮಾತನಾಡಿದ್ದಾರೆ. ನಿಮ್ಮ ಸಹಕಾರಕ್ಕೆ ನಾನು ಚಿರಋಣಿ ಅಂತ ಅವರು ಹೇಳಿದರು.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮತ್ತೆ ಅಣ್ಣಪ್ಪ ಸ್ವಾಮಿಯ ಅಸಂಖ್ಯಾತ ಕೋಟ್ಯಾಂತರ ಭಕ್ತಾದಿಗಳು ಇವತ್ತು ಇಡೀ ದೇಶವ್ಯಾಪ್ತಿ ಕರ್ನಾಟಕ ರಾಜ್ಯವಷ್ಟೇ ಅಲ್ಲ, ಇಡೀ ದೇಶವ್ಯಾಪ್ತಿ ವಿದೇಶಗಳಿಂದ ಮಂಜುನಾಥ ಸ್ವಾಮಿ ಮತ್ತೆ ಅಣ್ಣಪ್ಪ ಸ್ವಾಮಿಯ ಭಕ್ತಾದಿಗಳು ಇವತ್ತು ಕೋಟ್ಯಾಂತರ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದೇನಿದೆ, ಅದರಲ್ಲಿ ನಾವು ನೀವು ಎಲ್ಲರೂ ಕೂಡ ಇವತ್ತು ಭಕ್ತರಾಗಿ ಇವತ್ತು ಬಂದು ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಗೆ ಶರಣಾಗಿದ್ದೇವೆ. ಇವತ್ತು ಇಡೀ ರಾಜ್ಯ ವ್ಯಾಪ್ತಿಯಿಂದ ನಾವು ನೀವೆಲ್ಲರೂ ಏನು ಸೇರಿದ್ದೇವೆ. ಭಕ್ತಾದಿಗಳಲ್ಲಿ ಇವತ್ತು ನಮ್ಮ ಶ್ರೀ ಕ್ಷೇತ್ರದ ಒಂದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟಾಗಿರ್ತಕ್ಕಂಥದ್ದು, ನಿಮ್ಮ ಮನಸ್ಸಿನಗಳ ಮೇಲೆ ಯಾವ ರೀತಿ ಒಂದು ನೋವು ಉಂಟಾಗಿದೆ ಅಂತಕ್ಕಂಥ ಒಂದು ಪರಿಕಲ್ಪನೆನೂ ಕೂಡ ಇವತ್ತು ನಾವು ಈ ಸಂದರ್ಭದಲ್ಲಿ ಅದನ್ನು ಆಲೋಚನೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ನೀವೆಲ್ಲರೂ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಇವತ್ತಿನ ದಿನ ಏನು ಪರಮ ಪೂಜ್ಯರ ಮುಂದೆ ಬಂದು ಅವರ ಆಶೀರ್ವಾದವನ್ನು ಪಡಿತಕ್ಕಂಥದ್ದಕ್ಕೆ ನಿಂತಿದ್ದೇವೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಮುಂದೆ ಯಾವ ದುಷ್ಟ ಶಕ್ತಿಗಳಿದ್ರೂ ಕೂಡ ಅದು ಮಂಜುನಾಥ ಸ್ವಾಮಿ ಮುಂದೆ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಸತ್ಯ ಯಾವಾಗಲೂ ಕೂಡ ಸತ್ಯಮೇವ ಜಯತೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಏನು ನಂಬಿ ಬದುಕ್ತಾ ಇದ್ದೇವೆ. ನೂರಕ್ಕೆ ನೂರರಷ್ಟು ಇವತ್ತೇನು ಕಳೆದ ಹಲವಾರು ದಿನಗಳಿಂದ ಶ್ರೀ ಕ್ಷೇತ್ರದ ಸುತ್ತಮುತ್ತ ಆವರಣದ ಬಗ್ಗೆ ಹಲವಾರು ಅಪಪ್ರಚಾರಗಳು, ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥ ನಿರಂತರವಾಗಿ ಇವೆಲ್ಲವನ್ನ ನಾವೇನು ನೋಡ್ತಾ ಬರ್ತಾ ಇದ್ದೇವೆ. ನಾವು ಭಕ್ತಾದಿಗಳಾಗಿ ಇನ್ನ ಮನೆಯಲ್ಲಿ ಈ ತರ ಕೈ ಕಟ್ಟೆ ಹಾಕೊಂಡು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಗೊತ್ತಿದೆ.
ಮಂಡ್ಯ ಜಿಲ್ಲೆ ಸೇರಿದಂತೆ ಹಲವಾರು ಭಾಗಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಧರ್ಮಸ್ಥಳಕ್ಕೆ ನಿಖಿಲ್ ಕುಮಾರಸ್ವಾಮಿ ಜೊತೆಯಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷದ ನಾಯಕರಾದ ಸುರೇಶ್ ಬಾಬು, ಮಲ್ಲೇಶ್ ಬಾಬು, ಭೋಜೇಗೌಡ, ವೆಂಕಟರಾವ್, ನಾಡಗೌಡರಾದ ಎ ಮಂಜು, ಶಾಸಕರಾದ ಹರೀಶ್ ಗೌಡ, ಸ್ವರೂಪ್ ಮಹೇಶ್, ಸುರೇಶ್ ಗೌಡ, ಕರಿಯಮ್ಮ, ಶಾರದಾ ಪೂರ್ವನಾಯಕು, ಕೆಆರ್ಪೇಟೆ ಶಾಸಕರಾದ ಮಂಜುನಾಥ್, ಬಾಲಕೃಷ್ಣ, ಮಂಡ್ಯದಿಂದ ರಾಮಚಂದ್ರ ಸೇರಿದಂತೆ ಅನೇಕರಿದ್ದರು. ರೈತರು ರಾಸಾಯನಿಕ ಮುಕ್ತ ಮತ್ತು ಸಾವಯವ ಕೃಷಿ ಪದ್ಧತಿಯಲ್ಲಿ ಬೆಳೆದ ಉತ್ಪನ್ನಗಳಿಗೆ ಉತ್ತಮ ಬೆಲೆ ನೀಡಿ ಅವುಗಳನ್ನು ಕೊಂಡುಕೊಳ್ಳಲು ಮಾರುಕಟ್ಟೆಗಳನ್ನು ನಿರ್ಮಾಣ ಮಾಡುವ ಮೂಲಕ ರೈತರ ಆದಾಯವನ್ನು ದ್ವಿಗುಣಗೊಳಿಸಲು ಆರಂಭವಾದದ್ದೇ ರೈತ ಉತ್ಪಾದಕ ಕಂಪನಿಗಳು ಅಂತ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕ ವಿ ಅಶೋಕ್ ಅಭಿಪ್ರಾಯಪಟ್ಟರು. ಕರ್ನಾಟಕ ಸಂಘದ ಆವರಣದಲ್ಲಿ ನಡೆದ ಎಚ್ ಒನ್ನಯ ಸಭಾಂಗಣದಲ್ಲಿ ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಕಂಪನಿಯ ವಾರ್ಷಿಕ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ರಾಸಾಯನಿಕ ಗೊಬ್ಬರಗಳನ್ನು ಅತಿಯಾಗಿ ಬಳಸುವ ಮೂಲಕ ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡಿದ್ದೇವೆ. ಅತಿಯಾದ ರಾಸಾಯನಿಕ ಬಳಕೆ ಹಾಗೂ ಅಸಮರ್ಪಕ ನೀರಿನ ನಿರ್ವಹಣೆಯಿಂದಾಗಿ ಇಳುವರಿ ಕಡಿಮೆಯಾಗಿ ಪ್ರತಿ ವರ್ಷ ಏಳ್ನೂರು ಕೋಟಿಗೂ ಹೆಚ್ಚು ಹಣ ನಮ್ಮ ಜಿಲ್ಲೆಯಲ್ಲಿ ನಷ್ಟವಾಗುತ್ತಿದೆ ಅಂತ ಅವರು ವಿಷಾದವನ್ನು ವ್ಯಕ್ತಪಡಿಸಿದರು.
ಒಂದು ಬಂದಿದ್ದ ನೈಸರ್ಗಿಕ ಕೃಷಿ ಅಂತ ಸುಮಾರು ನಾಲ್ಕು ಸಾವಿರದ ಇನ್ನೂರ ಐವತ್ತು ಎಕರೆ ಪ್ರದೇಶ, ಮೂವತ್ನಾಲ್ಕು ಕ್ಲಸ್ಟರ್ ಅಲ್ಲಿ ಸಾವಯವ ಕೃಷಿ ಮಾಡಬೇಕು, ನೈಸರ್ಗಿಕ ಕೃಷಿ ಮಾಡಬೇಕು, ನೈಸರ್ಗಿಕ ಕೃಷಿ ಮಾಡಬೇಕು ಅಂತ. ಅಲ್ಲಿವರೆಗೂ ಇದ್ದಂತ ಒಂದೇ ಪ್ರಶ್ನೆ ಅಂದ್ರೆ, ಸರಿ ನಾವು ಮಾಡ್ತೀವಿ ಸರ್, ನಮಗ್ ಬೆಲೆ ಕೊಂಡ್ಕೊಳ್ಳೋರು ಯಾರು, ಸಾವಯವ ಕೃಷಿ ಉತ್ಪನ್ನನ ಮಾರುಕಟ್ಟೆ ಯಾರು ಕೊಡಿಸ್ತಾರೆ? ನಮ್ಗೆ ಅವಾಗ ಅಸಹಾಯಕತೆ, ನಮಗೆ ಅದೆಲ್ಲ ಸರ್ ಕೃಷಿ ಇಲಾಖೆ ಕೆಲಸ, ಬೆಳೆ ಇಳುವರಿ ಜಾಸ್ತಿ ತೆಗೀರಿ ಅಂತ ಹೇಳೋದು, ಗುಣಮಟ್ಟ ಕಾಪಾಡಿ ಅಂತ ಹೇಳೋದು, ಕೀಟ ರೋಗ ಬಾಧೆ ಬಂದ್ರೆ ಅದು ಮಾರುಕಟ್ಟೆ ಇಲಾಖೆ ಇದೆ, ಎ ಪಿ ಎಂ ಸಿ ಇದೆ, T A P C M S ಇದೆ, ಸೊಸೈಟಿ ಇದಾವೆ, ಈ ತರ ಹೇಳ್ತಿದ್ವಿ. ಆ, ಬರ್ತಾ ಬರ್ತಾ ಹಾಗಾಗಿ ರೈತ ಉತ್ಪಾದಕ ಕಂಪನಿಗಳನ್ನು ಸಹ ಸ್ಥಾಪನೆ ಮಾಡಿ ಅದ್ರ ಮೂಲಕ ಮಾರುಕಟ್ಟೆ ಮಾಡಿಕೊಳ್ಳೋ ಹಂತದಲ್ಲಿ ಇವಾಗ ಇದೀವಿ.
ಮಂಡ್ಯ ಜಿಲ್ಲಾ ರೈತ ಉತ್ಪಾದಕರ ಕಂಪನಿ ಅಧ್ಯಕ್ಷರಾದ ಕಾರಸವಾಡಿ ಮಹಾದೇವ ಮಾತನಾಡಿ, ಕಂಪನಿಯು ಕಳೆದ ಮೂರು ವರ್ಷಗಳ ಹಿಂದೆ ಮುನ್ನೂರು ಜನರಿಂದ ಆರಂಭವಾಗಿ ಇಂದು ಒಂದು ಸಾವಿರ ಜನ ಷೇರುದಾರರನ್ನು ಹೊಂದಿದ್ದು, ಜಿಲ್ಲೆಯ ಹಾಗೂ ರಾಜ್ಯದ ಜನಸಮುದಾಯಕ್ಕೆ ರಾಸಾಯನಿಕ ಮುಕ್ತ ಹಾಗೂ ಸಾವಯವ ಬೆಲ್ಲವನ್ನು ಕೀರಮಡಿ ಎಂಬ ಬ್ರಾಂಡ್ನಡಿ ಉಣಬಡಿಸುವ ಕಾಯಕದಲ್ಲಿ ತೊಡಗಿದೆ ಅಂತ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಸಾವಯವ ಕೃಷಿ ಪದ್ಧತಿಯಲ್ಲಿ ಕಬ್ಬನ್ನು ಬೆಳೆಯುತ್ತಿರುವ ಸಾವಯವ ಕೃಷಿಕರಾದ ರಂಗಶೆಟ್ಟಿ, ಶಿವರಾಮು, ಸಂಪಳ್ಳಿ ತಮ್ಮಣ್ಣ, ಮಲ್ಲಿಗೆರೆ ಚಂದ್ರಶೇಖರ್, ಜೂಗುಣಿಪಟ್ಟಣ ಜೀಗುಣಿಪಟ್ಟಣ ಹಾಗೂ ಇನ್ನಿತರರನ್ನ ಆತ್ಮೀಯವಾಗಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಂಪನಿಯ ಇಬ್ಬರು ಷೇರುದಾರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಜೊತೆಗೆ ಕಂಪನಿಯ ವತಿಯಿಂದ ಇಪ್ಪತ್ತೈದು ಮಂದಿ ಷೇರುದಾರರಿಗೆ ವಿಶೇಷವಾಗಿ ರಿಯಾಯಿತಿ ದರದ ದಿನಸಿ ಕಿಟ್ಗಳನ್ನು ವಿತರಿಸಲಾಯಿತು. ವಿಕಸನ ಸಂಸ್ಥೆಯ ಜಿಲ್ಲಾ ಸಂಯೋಜಕರಾದ ಕೆಂಪಯ್ಯ, ಗಿರೀಶ್ ಹಾಗೂ ನಿರ್ದೇಶಕರುಗಳಾದ ಧನಂಜಯ, ಪ್ರಕಾಶ್, ಮಂಗಲ ಹಾಗೂ ಇನ್ನಿತರರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಮಂಡ್ಯ ಜಿಲ್ಲೆಯ ಡಿಸಿಸಿ ಬ್ಯಾಂಕ್ನ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಿಗದಿಯಾಗಿದ್ದು, ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರು ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದರು. ಮಂಡ್ಯ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಚಲುವರಾಯಸ್ವಾಮಿ, ಮಂಡ್ಯ ತಾಲೂಕಿನ ಅಭ್ಯರ್ಥಿ ಸತೀಶ್, ಮಳವಳ್ಳಿ ಅಭ್ಯರ್ಥಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ, ನಾಗಮಂಗಲ ಕ್ಷೇತ್ರದಿಂದ ಸಚಿನ್ ಚಲುವರಾಯಸ್ವಾಮಿ, ಕೆಆರ್ ಪೇಟೆಯಿಂದ ಅಂಬರೀಶ್, ಮದ್ದೂರು ತಾಲೂಕು ವಿಎಸ್ಎಸ್ ಕ್ಷೇತ್ರದಿಂದ ಪಿ ಸಂದರ್ಶ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮದ್ದೂರು, ಮಳವಳ್ಳಿ ಮತ್ತು ಮಂಡ್ಯ ತಾಲೂಕು ವ್ಯಾಪ್ತಿಯ ಕ್ಷೇತ್ರಕ್ಕೆ ತೈಲೂರು ಚಲುವರಾಜು, ಜಿಲ್ಲೆಯ ಬಳಕೆದಾರರ ಕ್ಷೇತ್ರದಿಂದ ಆಲಳ್ಳಿ ಅಶೋಕ್, ಜಿಲ್ಲೆಯ ಕೈಗಾರಿಕಾ ಕ್ಷೇತ್ರದಿಂದ ಜೋಗಿಗೌಡ, ಜಿಲ್ಲೆಯ ಟಿಎಪಿಸಿಎಂಎಸ್ ಕ್ಷೇತ್ರದಿಂದ ದಿನೇಶ್ ಹಾಗೂ ಮನ್ಮುಲ್ ಮಿಲ್ಕ್ ಡಿವಿಷನ್ ಕ್ಷೇತ್ರದಿಂದ ಚೆಲುವರಾಜು, ಮಿಲ್ಕ್ ಸಬ್ ಡಿವಿಷನ್ ಕ್ಷೇತ್ರದಿಂದ ವಿಜಯಾನಂದ ಮೂರ್ತಿ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಪಾಂಡವಪುರ ಮತ್ತು ಶ್ರೀರಂಗಪಟ್ಟಣ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆಯನ್ನು ಮುಂದಿನ ದಿನಗಳಲ್ಲಿ ಪ್ರಕಟಿಸಲಾಗುವುದು ಅಂತ ಹೇಳಿದರು.
ಬಹುಶಃ ನವಂಬರ್ ಎರಡನೇ ತಾರೀಕು ಮಾಡುವಂಥದ್ದು ಸೊ ಸೂಕ್ತವಾದಂಥ ದಿನಾಂಕ. ಅದಕ್ಕೆ ನಮ್ಮ ಪಕ್ಷದಿಂದ, ಇದು ಪಕ್ಷಾತೀತವಾಗಿ ನಡೀತಕ್ಕಂಥ ಚುನಾವಣೆ ಆದರೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅಂತೇಳಿ ನಾವು ಘೋಷಣೆ ಮಾಡ್ತೀವಿ. ಇದಕ್ಕೇನು ಚಿಹ್ನೆ ಕೊಡಲ್ಲ. ಆದರೆ ಮುಖ್ಯವಾಗಿ ಎಲ್ಲ ತಾಲೂಕಿನಿಂದ ಪ್ಯಾಕ್ಸಿಂದ ಒಬ್ಬೊಬ್ಬರು ಬರ್ತಾರೆ. ಎಲ್ಲ ಏಳು ತಾಲೂಕು T A P C M ಎಸ್ಸಿಂದ ಒಬ್ಬರನ್ನ ಅಭ್ಯರ್ಥಿ ಮಾಡ್ತೀವಿ. ಸೊ ಎರಡು ಡಿವಿಷನಲ್ಲಿ, ಸಬ್ ಡಿವಿಷನಲ್ಲಿ ಮಿಲ್ಕ್ ಸೊಸೈಟಿಗಳಿಂದ ಡಿ ಸಿ ಬ್ಯಾಂಕ್ಗೆ ಒಂದೊಂದು ಬರ್ತಾರೆ. ಜೊತೆಗೆ ಒಂದು ಜಿಲ್ಲಾ ಕೈಗಾರಿಕಾ ಕ್ಷೇತ್ರದಿಂದ ಒಂದು, ಬಳಕೆದಾರರ ಕ್ಷೇತ್ರದಿಂದ ಒಬ್ಬರು, ಒಟ್ಟು ಹನ್ನೆರಡು ಸೀಟು ಬರ್ತದೆ. ಈಗ ಮೊದಲನೇದಾಗಿ ಇವತ್ತಿನ ಅಧ್ಯಕ್ಷರಾದಂಥ ಡಿ ಸಿ ಬ್ಯಾಂಕಿನ ಜೋಗಿಗೌಡರು ಜಿಲ್ಲೆಯ ಕೈಗಾರಿಕಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಲಾಸ್ಟ್ ಟೈಮು ಅಲ್ಲಿ ಮಾಡಿದರು. ಸೊ ಈ ವರ್ಷವೂ ಅದೇ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾಯಿದ್ದಾರೆ. ಹಾಗೆಯೇ ಅಶೋಕ್ ಅಂತೇಳಿ ನಮ್ಮ ಆಲೇನಹಳ್ಳಿ ಅಲ್ಲ ಆಲಹಳ್ಳಿ ಅವರು ಹಾಲಿ ನಿರ್ದೇಶಕರು, ಅವರು ಬಳಕೆದಾರರ ಕ್ಷೇತ್ರದಿಂದ ಅವರು ಸ್ಪರ್ಧೆ ಮಾಡ್ತಾರೆ.
ಹಾಲಿ ಹಾಲಿ ನಿರ್ದೇಶಕ.
ಸೊ ಇನ್ನು ಎರಡು ಸಬ್ ಡಿವಿಷನಲ್ಲಿ, ಒಂದು ಪಾಂಡವಪುರ ಸಬ್ ಡಿವಿಷನಲ್ಲಿ ವಿಜೇಂದ್ರ ಮೂರ್ತಿ ಅಂತ ಪಾಂಡವಪುರದವರು, ನಾಗಮಂಗಲ, ಕೆ ಆರ್ ಪೇಟೆ, ಪಾಂಡವಪುರ, ಶ್ರೀರಂಗಪಟ್ಟಣ ನಾಲ್ಕು ತಾಲೂಕಿನ ಮಿಲ್ಕ್ ಸೊಸೈಟಿ ಮೂಲಕ ಆಯ್ಕೆ ಆಗ್ತಕ್ಕಂಥ ಒಂದು ಇದು, ಅದನ್ನು ವಿಜೇಂದ್ರ ಮೂರ್ತಿ. ಕೆ ಆರ್ ಪೇಟೆ, ಶ್ರೀರಂಗಪಟ್ಟಣ ನಾಲ್ಕು
Pandavapura sub sub division, Mandya sub division.
ನಾಲ್ಕು ತಾಲೂಕಿನಿಂದ ವಿಜೇಂದ್ರ ಮೂರ್ತಿ ಅಂತೇಳಿ ಮಿಲ್ಕ್ ಸೊಸೈಟಿಯಿಂದ ಕಂಟೆಸ್ಟ್ ಮಾಡೋದು, ಅದನ್ನು ಅವರನ್ನು ಸೆಲೆಕ್ಟ್ ಮಾಡಿದ್ದೀವಿ. ಸೊ ಇನ್ನು ಮಂಡ್ಯ, ಮಳವಳ್ಳಿ, ಮದ್ದೂರು ಮೂರು ತಾಲೂಕನ್ನು ಚಲುವರಾಜ್ ಅಂತೇಳಿ ನಮ್ಮ ಮದ್ದೂರಿನ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವರನ್ನು ಪಕ್ಷ ತೀರ್ಮಾನ ಮಾಡಿದೆ. ಈ ನಾಲ್ಕು ಆದಮೇಲೆ ಒಂದು ಈ all T A P C M ಎಸ್ಸಿಂದ elect ಆಗುವಂಥದ್ದು ದಿನೇಶ್ ಅಂತೇಳಿ ಕಳೆದ ಬಾರಿ ಸೆಲೆಕ್ಟ್ ಆಗಿದ್ದರು, ಅವರನ್ನೇ ನಿಲ್ಲಿಸ್ತಾ ಇದ್ದೀವಿ ಎಲ್ಲ T A P C M S ವತಿಯಿಂದ. ಐದಾಯಿತು. ಇನ್ನು ಏಳು ತಾಲೂಕಿಗೆ ಏಳು. ಸೊ ಅವು ಅವ್ರವ್ರ ತಾಲೂಕಿನ ಶಾಸಕರುಗಳು ನಿರ್ಧಾರ ಮಾಡ್ತಾರೆ. ಈಗ ಒಂದು ನರೇಂದ್ರ ಸ್ವಾಮಿಯವರೇ ನಿಂತ್ಕೊಳ್ಳೋ ಅಂತ ಚಿಂತನೆ ಮಾಡಿರೋದ್ರಿಂದ ಮಳವಳ್ಳಿ ಅವರೇ ನಿಂತ್ಕೋತಾರೆ. ಸೊ ಮದ್ದೂರಿನಲ್ಲಿ ಸಂದೇಶ್ ಅಂತೇಳಿ ಸಂದರ್ಶ, ಸೊ ಅವನು ಈಗ ಹಾಲಿ ಡೈರೆಕ್ಟ್ರು, ಉದಯ್ ಅವರು ಅವರನ್ನೇ ಫೈನಲ್ ಮಾಡಿದ್ದಾರೆ. ಮಂಡ್ಯದಲ್ಲಿ ನಮ್ಮ ಶಾಸಕರು ಅದು ಮೂರು ಬರುತ್ತೆ, ನಮ್ಮ ಕೆ ಇದು ದುಡ್ಡ ದುದ್ದ ಹೋಬ್ಳಿನೂ ಒಂದು ಸ್ವಲ್ಪ ಬರುತ್ತೆ, ಜೊತೆಗೆ ಕೊತ್ತತ್ತಿ ಭಾಗ ಬರುತ್ತೆ ಶ್ರೀರಂಗಪಟ್ಟಣ ಕ್ಷೇತ್ರ, ಕೆ ಮ ನಾನು ಇದು ಮಂಡ್ಯ ತಾಲೂಕು ಬರುತ್ತೆ. ಈ ಮೂರು ಜನ ತೀರ್ಮಾನ ಮಾಡಿ ಸತೀಶ್ ಅಂತ ಲಾಸ್ಟ್ ಟೈಮ್ ಸೋತಿದ್ರು, ಸಾತ್ನೂರು ಸತೀಶ್ ಅಂತೇಳಿ ಪ್ಯಾಕ್ಸಿಂದ ಬರಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಸೊ ಹಾಗೆ ಪಾಂಡವಪುರ ಮತ್ತು ಶ್ರೀರಂಗಪಟ್ಟಣ ಮಾತ್ರ ಸ್ವಲ್ಪ ಟೈಮ್ ತೊಗೊಂಡಿದ್ದಾರೆ ಅವರು, ಇನ್ನೊಂದು ವಾರ ಹತ್ತು ದಿವಸ ಯೋಚನೆ ಮಾಡಿ. ಪಾಂಡವಪುರದ್ದು ನಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳಿದ್ದಾರೆ, ಒಂದು ನಮ್ಮ ಗಂಗಾಧರು ಜಿಲ್ಲಾ ಅಧ್ಯಕ್ಷರು, ತ್ಯಾಗರಾಜು, ನಮ್ಮ ಎಮ್ ಎಲ್ ಎ ಅವ್ರ ಜೊತೆ, ದರ್ಶನ್ ಜೊತೆ ಮಾತನಾಡಿ ರೇವಣ್ಣ ಮತ್ತು ಭೋಜೇಗೌಡ, ರವಿ ಭೋಜೇಗೌಡ ಇವರೊಂದು ನಾಲ್ಕೈದು ಜನ ಕೂತು ತೀರ್ಮಾನ ಮಾಡಿ ಅದನ್ನು ಸ್ವಲ್ಪ ಟೈಮ್ ತೊಗೊಂಡಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಯಾವುದೂ ಪ್ರಾಬ್ಲಮ್ ಇಲ್ಲ, ಅವರು ಒಂದು ಎರಡು ಮೂರು ಜನ ಇರೋದ್ರಿಂದ ಕೂರ್ಸಿ ಮಾತಾಡ್ಬಿಟ್ಟು ಫೈನಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವೆರಡನ್ನು ನಾನು ಇವತ್ತು ಘೋಷಣೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ಕೆ ಆರ್ ಪೇಟೆ ಅಂಬರೀಷ್ ಅಂತ ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಅಂಬರೀಷನ್ನು ನಾವು ಫ್ಯಾಕ್ಸಿಂದ ಕಣಕ್ಕಿಳಿಸ್ತಾ ಇದ್ದೀವಿ. ಫೈನಲ್ಲಾಗಿ ನಾಗಮಂಗಲ ಸಚಿನ್ ಚಲುವರಾಯಸ್ವಾಮಿ ನಿಲ್ತಾ ಇದ್ದಾರೆ. ಸೊ ಅವ್ರಿಗೆ ಏಳು ಐದು ಹನ್ನೆರಡು ಇದನ್ನು ನಾವು ಇವತ್ತು ಡಿ ಸಿ ಬ್ಯಾಂಕ್ನಿಂದ ಮುಂದಿನ ನವಂಬರ್ ಎರಡಕ್ಕೆ ಚುನಾವಣೆ ಆಗುವಂಥಕ್ಕೆ ಅಭ್ಯರ್ಥಿಗಳು ಎರಡನ್ನು ಬಿಟ್ಟು ಹತ್ತನ್ನು ನಾವು ಇವತ್ತು ಘೋಷಣೆ ಮಾಡ್ತಾಯಿದ್ದೀವಿ.
ಈ ಸಂದರ್ಭದಲ್ಲಿ ಶಾಸಕರಾದ ರಮೇಶ್ ಬಂಡಿಸಿದ್ದೇಗೌಡ, ಮದ್ದೂರು ಶಾಸಕ ಕದಲೂರು ಉದಯ್, ಮೈಸೂರು ಅಧ್ಯಕ್ಷ C D Gangadhar, D C C bank ಅಧ್ಯಕ್ಷ ಜೋಗಿಗೌಡ ಹಾಜರಿದ್ದರು. ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ಕೋಳಳ್ಳಿ ಗ್ರಾಮದ ರೈತ ಮಹಿಳೆ ನಾಗರತ್ನ ಎಂಬುವರು ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಜರುಗಿದ್ದು, ಹಲಗೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ತಾಲೂಕು ಆಡಳಿತ ಹಾಗೂ ಕೃಷಿ ಇಲಾಖೆ ಕುಟುಂಬದವರನ್ನ ಭೇಟಿ ಮಾಡಿ ಸಾಂತ್ವನ ಹೇಳಿ ಸೂಕ್ತ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಬೇಕಿತ್ತು. ಆದರೆ ಘಟನೆ ನಡೆದು ಎರಡು ದಿನಗಳಾದರೂ ಇನ್ನೂ ಸಹ ತಾಲೂಕು ಆಡಳಿತವನ್ನು ಪ್ರತಿನಿಧಿಸಿ ಯಾರೂ ಭೇಟಿ ನೀಡದಿರುವ ಕ್ರಮವನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಖಂಡಿಸುತ್ತಾ ಸೂಕ್ತ ಪರಿಹಾರ ನೀಡಬೇಕೆಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಮಳವಳ್ಳಿ ತಾಲೂಕು ಕಾರ್ಯದರ್ಶಿ ಲಿಂಗರಾಜಮೂರ್ತಿ ಆಗ್ರಹಿಸಿದ್ದಾರೆ.
ಫೈನಾನ್ಸ್ ಕಂಪ್ನಿಗಳು ದ್ವಾರ ಆಗ್ಬೋದು, ಸಮಸ್ತ ಆಗ್ಬೋದು, ಇನ್ನಿತರ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳ ಸಾಲ ಪಡೆದು ಆ ಕೈ ಸಾಲವನ್ನು ತೀರಿಸಲಿಕ್ಕೆ ಆ ಸಾಲದ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳ ಒತ್ತಡದಿಂದಾಗಿ, ಆ ವಿಲೇವಾರಿ ಮಾಡಕ್ಕೆ ಬಂದಿದ್ದಂಥ ಅಧಿಕಾರಿಗಳ ಒತ್ತಡಗಳಿಂದಾಗಿರ್ಬೋದು, ಆ ಕಂಪನಿಗಳ ಅದೇ ತೀವ್ರವಾದ ಒತ್ತಡದಿಂದ ಮಾನಸಿಕವಾಗಿ ಮನನೊಂದು ಆ ಸಾಲವನ್ನು ತೀರಿಸಲಿಕ್ಕೆ ಖಾಸಗಿ ವ್ಯವಹಾರಸ್ಥರ ಹತ್ತಿರ ಕೈ ಸಾಲವನ್ನು ಮಾಡಿ ಆ ಸಾಲವನ್ನು ತೀರ್ಸೋಕ್ಕೋಸ್ಕರ ಸಾಲ ಮಾಡಿ, ಮತ್ತು ಗ್ರಾಮೀಣ ಬ್ಯಾಂಕ್ನಿಂದ ಈಗ ಹಾಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಸಾಲ ಕೂಡ ಇದ್ದು ಆರ್ಥಿಕ ಹೊರೆಯಾಗಿದ್ದು, ಈ ಹೈನುಗಾರಿಕೆಯನ್ನೇ ಪ್ರಧಾನ ಉದ್ದೇಶವಾಗಿ ಇಟ್ಕೊಂಡು ಸಾಲವನ್ನು ಮಾಡಿದಂಥ ಈ ಕುಟುಂಬ ಹೈನುಗಾರಿಕೆಯಲ್ಲಿ ವೈಫಲ್ಯವನ್ನು ಹೊಂದಿರ್ತದೆ. ರಾಸುಗಳಿಗೆ ಅಕಾಲಿಕವಾದಂತಹ ರೋಗಗಳು ತುತ್ತಾಗಿ ಜಾನುವಾರುಗಳು ಸತ್ತಿರ್ಬೋದು. ಈ ಥರ ಆರೋಗ್ಯ ಸಮಸ್ಯೆಗಳಿಂದಾಗಿ ಹೈನುಗಾರಿಕೆ ಕೂಡ ನಷ್ಟವನ್ನು ಹೊಂದಿ ಮತ್ತು ಮಕ್ಕಳ ಎರಡು ಹೆಣ್ಣು ಮಕ್ಕಳ ಹೊಂದಿದ್ದಂತಹ ಮಹಿಳೆ ಮಕ್ಕಳ ಮದುವೆಗೋಸ್ಕರ ಮಾಡಿದಂಥ ಸಾಲಗಳನ್ನು ತೀರಿಸಲಾಗದೆ ಸಾಲದ ಬಾಧೆ ಜಾಸ್ತಿಯಾಗಿ
ಕರ್ನಾಟಕ ಪ್ರಾಂತ ರೈತ ಸಂಘದ ನಿಯೋಗ ಅವರ ಮನೆಗೆ ಭೇಟಿ ನೀಡಿ ನಾಗರತ್ನ ಅವರ ಗಂಡ, ಮಗಳು ಹಾಗೂ ತಾಯಿಯವರನ್ನ ನಿಯೋಗಕ್ಕೆ ಮಾಹಿತಿ ನೀಡಿ ಲೋಕೇಶ್ ಎಂಬುವರ ಪತ್ನಿ ನಾಗರತ್ನ ಎಂಬುವರ ಕುಟುಂಬದ ಸಂಪೂರ್ಣ ಜವಾಬ್ದಾರಿ ನಿರ್ವಹಣೆ ಮಾಡುತ್ತಿದ್ದರು. ಕೃಷಿ ಮತ್ತು ಹೈನುಗಾರಿಕೆ ಮಾಡುವ ಉದ್ದೇಶದಿಂದ ಕರ್ನಾಟಕ ಬ್ಯಾಂಕ್ನಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಹಾಗೂ ಹಲವಾರು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಂದಲೂ ಮಾಡಿದ ಸಾಲವನ್ನು ತೀರಿಸುವ ಉದ್ದೇಶಕ್ಕೋಸ್ಕರ ಸುಮಾರು ಆರು ಲಕ್ಷದಷ್ಟು ಕೈ ಸಾಲ ಮಾಡಿಕೊಂಡಿದ್ರು. ನಾಗರತ್ನರವರೇ ಕುಟುಂಬದ ಸಂಪೂರ್ಣ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದ ಮಹಿಳೆಯಾಗಿದ್ದರು. ಹೈನುಗಾರಿಕೆಯಿಂದ ಜೀವನ ನಡೆಸುವ ಉದ್ದೇಶದಿಂದ ಒಂಬತ್ತು ಹಸುಗಳನ್ನು ಸಾಕ್ತಿದ್ರು. ಆ ಹಸುಗಳಿಗೆ ರೋಗ ಬಂದು ಹಾಲಿನ ಪ್ರಮಾಣ ಕಡಿಮೆಯಾದದ್ದು ಮತ್ತು ಹಾಲಿನ ಬೆಲೆ ಕಡಿಮೆಯಾಗಿ ಅವುಗಳ ನಿರ್ವಹಣೆ ವೆಚ್ಚ ದುಬಾರಿಯಾದ ಕಾರಣ ಜೀವನ ನಿರ್ವಹಣೆ ಮಾಡುವುದು ಕಷ್ಟವಾಗಿ ಹಸುಗಳ ಸಾಲ ತೀರಿಸಲಾಗದೆ ಈ ನಿರ್ಮಾಣ ಪರಿಸ್ಥಿತಿಯಾಗಿದೆ.
ಸಹಾಯವನ್ನು ಮಾಡಬೇಕು. ಮತ್ತು ಮೃತ ಕುಟುಂಬಕ್ಕೆ ನಷ್ಟ ಪರಿಹಾರಕ್ಕಾಗಿ ಒಂದು ಐ ಹತ್ತು ಲಕ್ಷ ರೂಪಾಯಿಗಳನ್ನು ಈಗಲೇ ಕೂಡಲೇ.
ನಿಯೋಗದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಮಳವಳ್ಳಿ ತಾಲೂಕು ಅಧ್ಯಕ್ಷರಾದ ಭರತರಾಜ್ ಹಾಗೂ ಮಹಾದೇವು, ಶಿವಕುಮಾರ್, ಪ್ರಮೀಳಾ, ಸಾಗ್ಯ ಶಿವಕುಮಾರ್ ಸೇರಿದಂತೆ ಅನೇಕರಿದ್ದರು.
ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ಮುತ್ತತ್ತಿ ರಸ್ತೆಯಲ್ಲಿರುವ ಬ್ಯಾಡ್ರಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಂಟು, ಒಂಬತ್ತು, ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ರಕ್ತದ ಗುಂಪು ಪರೀಕ್ಷಾ ಕಾರ್ಯಕ್ರಮ ನಡೆಯಿತು. ಮುಖ್ಯ ಶಿಕ್ಷಕರಾದ ತೇಜುಮಯ್ಯ ಮಾತನಾಡಿ, ಹಲಗೂರು ಲಯನ್ಸ್ ಸಂಸ್ಥೆ ವತಿಯಿಂದ ಬ್ಯಾಡ್ರಳ್ಳಿ ಸರ್ಕಾರಿ ಪ್ರೌಢಶಾಲೆಗೆ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ರಕ್ತದ ಗುಂಪು ಪರೀಕ್ಷೆ ಮಾಡಿಕೊಟ್ಟಿದ್ದಾರೆ. ಇದರಿಂದ ಮಕ್ಕಳಿಗೆ ಅವರ ಗುರುತಿನ ಚೀಟಿ ಹಾಗೂ ಸ್ಕ್ಯಾಡ್ನಲ್ಲಿ ಮಾಹಿತಿ ನೀಡುವುದಕ್ಕೆ ಅನುಕೂಲ ಆಗಿದೆ ಅಂತ ಹೇಳಿದರು.
ರಕ್ತ ಗುಂಪಿನ ಒಂದು ಚೆಕಪ್ ಮಾಡಿ ಅವರ ಒಂದು ಬ್ಲಡ್ ಗ್ರೂಪ್ಗಳನ್ನು ಹೇಳ್ಕೊಡೋದಕ್ಕೆ ಸಹಾಯವನ್ನು ಮಾಡಿದ್ದಾರೆ. ಈ ರೀತಿಯ ಒಂದು ಸಮಾಜ ಉಪಯೋಗಿ ಒಂದು ಕೆಲಸವನ್ನು ಮುಂದುವರಿಸಬೇಕು ಆಗಿ ಈ ಒಂದು ಸಂಸ್ಥೆಗೆ ನಮ್ಮ ಕಡೆಯಿಂದ ಒಂದು ಶುಭವನ್ನು ಹಾರೈಸ್ತಾ ಇದ್ದೀನಿ. ಮತ್ತು ಭಗವಂತ ಅವರಿಗೆ ಶಕ್ತಿಯನ್ನು ಕೊಟ್ಟು ಮುಂದೆ ಈ ಥರ ಸಮಾಜ ಕಾರ್ಯ ಮುಖಿ ಕಾರ್ಯಗಳನ್ನು ಮಾಡೋದಕ್ಕೆ.
ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಮನೋಹರ್ ಮಾತನಾಡಿ, ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಿದ್ದು, ಸಂಸ್ಥೆ ಆರಂಭವಾಗಿ ನಲವತ್ಮೂರು ವರ್ಷಗಳಾಗಿದ್ದಾವೆ ಅಂತ ಹೇಳಿದರು.
ಒಂದು ಸುದರ್ಭದ ಸುಸಂದರ್ಭದಲ್ಲಿ ನಮ್ಮ ಹಲಗೂರು ಲಯನ್ಸ್ ಸಂಸ್ಥೆ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದ್ದು, ಈ ದಿನ ನಮ್ಮ ಅಲ ಬ್ಯಾಡ್ರಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ರಕ್ತದ ಗುಂಪು ಕಾರ್ಯಕ್ರಮವನ್ನು ಇವ ಈ ದಿನ ನಡೆಸಿದ್ದು, ರಕ್ತದ ಗುಂಪು ಪರೀಕ್ಷೆಯನ್ನು ಈ ದಿನ ಮಾಡಿಸಿದ್ದೇವೆ. ಮಕ್ಕಳಿಗೆ ಅವರ ರಕ್ತದ ಗುಂಪು ಯಾವುದು ಅಂತ ಗೊತ್ತಿರೋದಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಅವರ ರಕ್ತದ ಗುಂಪು ಯಾವುದು ಅಂತ ಗೊತ್ತಾದರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಅನುಕೂಲ ಆಗುತ್ತೆ. ಆದ್ದರಿಂದ ನಾವು ಈ ಸೇವಾ ಕಾರ್ಯಕ್ರಮಗಳನ್ನ ನಾವು ನಡೆಸ್ಕೊಂಡು ಬಂದಿದ್ದೇವೆ. ಇದರ ಜೊತೆಗೆ ನಾವು ಹಲಗೂರಿನ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಪ್ರತಿದಿನ ಹಸಿವು ನಿವಾರಣಾ ಕಾರ್ಯಕ್ರಮವನ್ನು ಕೂಡ ನಡೆಸ್ತಾ ಇದ್ದೇವೆ. ನಿರಂತರವಾಗಿ ಈಗ ನಾನ್ನೂರು ದಿನವನ್ನು ಪೂರೈಸಿ ಆ ಒಂದು ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಸಾರ್ವಜನಿಕರು ಕೂಡ ನಮಗೆ ಸಹಾಯವನ್ನು ನೀಡ್ತಾ ಇದ್ದಾರೆ.
ಇದೇ ಸಂದರ್ಭದಲ್ಲಿ ರಕ್ತ ಪರೀಕ್ಷಕರಾದ ಭಾಸ್ಕರ್ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ದೇವರಾಜು, ಶ್ರೀನಿವಾಸ್, ಪ್ರವೀಣ್, ಶಿವರಾಜು, ಮಾದೇಗೌಡ ಸೇರಿದಂತೆ ಇನ್ನಿತರರಿದ್ದರು. ಮಳವಳ್ಳಿ ತಾಲೂಕಿನ ಚೆನ್ನಪಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಮಹಾದೇವಸ್ವಾಮಿ, ಉಪಾಧ್ಯಕ್ಷರಾಗಿ ಸಾಕಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಹಕಾರ ಸಂಘದ ಎಂಟು ಮಂದಿ ನಿರ್ದೇಶಕರ ಆಯ್ಕೆಗಾಗಿ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಏಳು ಮಂದಿ ಕಾಂಗ್ರೆಸ್ ಬೆಂಬಲಿತ ಹಾಗೂ ಓರ್ವ ಪಕ್ಷೇತರರು ಆಯ್ಕೆಯಾಗಿದ್ದರು. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗಾಗಿ ಶನಿವಾರ ಮಧ್ಯಾಹ್ನ ನಡೆದ ಚುನಾವಣೆಯು ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಮಹಾದೇವಸ್ವಾಮಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಕಮ್ಮ ಇಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇವರಿಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ರಾಮಕೃಷ್ಣ ತಿಳಿಸಿದ್ದಾರೆ.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ.
ಕಾರ್ಯದರ್ಶಿ ಮಹಾದೇವು, ನಿರ್ದೇಶಕರಾದ ಚೆನ್ನಯ್ಯ, ನಿಂಗಯ್ಯ, ಕಾಂಬೋರಯ್ಯ, ಮಂಜುನಾಥ್ ಮತ್ತು ಇತರರು ಹಾಜರಿದ್ದರು. ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಕಾಂಗ್ರೆಸ್ ಮುಖಂಡರು ಹಾಗೂ ಗ್ರಾಮದ ಹಿರಿಯರು ಹಾರ ತುರಾಯಿಗಳೊಂದಿಗೆ ಅಭಿನಂದಿಸಿದರು.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಮಹಾದೇವಸ್ವಾಮಿ, ತಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲರಿಗೂ ಅಭಿನಂದನೆ ತಿಳಿಸಿದರು.
ಹಾಗೂ ನಮ್ಮ ಎಲ್ಲ ಗ್ರಾಮಸ್ಥರ ಮುಖಂಡರ ಮುಖಾಂತರ ನಮಗೆಲ್ಲ ಸಹಕಾರ ಸಿಕ್ಕದ. ಆದಷ್ಟು ನಾವು ಅವರ ಹೆಸರಿಗೆ ನಾವು ಯಾವುದೇ ಚುನಾಯಿತ ಪ್ರತಿನಿಧಿಯನ್ನು ನಿರ್ವಹಿಸ್ತೀವಿ. ಅಧ್ಯಕ್ಷರಾಗಿ ಎಲ್ಲ ನಿರ್ದೇಶಕರ ಪರವಾಗಿ ನಾವು ಆಯ್ಕೆ ಮಾಡಿದ್ದಾರೆ. ಆದಷ್ಟು ನಾನು ಶ್ರಮವಹಿಸಿ ಹಾಗೂ ಗ್ರಾಮಸ್ಥರ ಎಲ್ಲ ಶ್ರಮದಿಂದ ನಾವು ಅಧ್ಯಕ್ಷರಾಗಿದ್ದೀವಿ. ಈ ಡೈರಿಗೆ ಏನು ಮನ್ಮುಲ್ ಕಡೆಯಿಂದ ಏನು ಅನುಕೂಲಗಳು ಬರುತ್ತೆ ಅದೆಲ್ಲನೂ ನಾವು ಶ್ರಮವಹಿಸಿ ಮಾಡ್ತೀವಿ ಅಂತ ನಾನು ಮಾತು.
ಗ್ರಾಮೀಣ ಪ್ರದೇಶದ ಬಡ ಜನತೆಯ ಹಿತದೃಷ್ಟಿಯಿಂದ ಜಾರಿಗೆ ಬಂದ ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಯೋಜನೆಯನ್ನು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಮುಗಿಸುವ ಹುನ್ನಾರ ನಡೆಸಿದೆ ಅಂತ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಟಿ ಎಲ್ ಕೃಷ್ಣೇಗೌಡ ಆರೋಪಿಸಿದರು. ಕರ್ನಾಟಕ ಕೃಷಿ ಕೂಲಿಕಾರರ ಸಂಘದ ವತಿಯಿಂದ ಹಲಗೂರಿನ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ಆಯೋಜಿಸಿದ್ದ ಹಲಗೂರು ಹೋಬಳಿ ಎರಡನೇ ವಲಯ ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿದ ಅವರು, ಈ ಹಿಂದೆ ನರೇಗಾ ಯೋಜನೆಗಳಿಗೆ ಒಂದು ಪಾಯಿಂಟ್ ಹನ್ನೆರಡು ಲಕ್ಷ ಕೋಟಿ ಅನುದಾನ ಮಂಜೂರಾಗಿತ್ತು. ಪ್ರಸ್ತುತ ಕೂಲಿಕಾರರ ಹಿತದೃಷ್ಟಿಯಿಂದ ಎರಡು ಪಾಯಿಂಟ್ ಮೂವತ್ತೈದು ಲಕ್ಷ ಕೋಟಿ ಅನುದಾನ ಅಗತ್ಯವಿತ್ತು. ಆದರೆ ಪ್ರಸ್ತುತ ಸಾಲಿನಲ್ಲಿ ಕೇವಲ ಎಂಬತ್ತಾರು ಸಾವಿರ ಕೋಟಿಗೆ ಇಳಿಸುವ ಮೂಲಕ ಬಡ ಕೂಲಿಕಾರರನ್ನು ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಿಸಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಕೃಷಿ ಕೂಲಿಕಾರರು, ಗ್ರಾಮೀಣ ಬಡವರು, ಅದರಲ್ಲೂ ಮಹಿಳಾ ಕೃಷಿ ಕೂಲಿಕಾರರು ಯಾರಾದರೂ ಊರಲ್ಲಿ ರಾಜಕೀಯ ಪಕ್ಷಗಳು, ಸಂಘ ಸಂಸ್ಥೆಗಳು ಕಾರ್ಯಕ್ರಮಗಳನ್ನು ಸಂಘಟಿಸಿದ್ರೆ ಸಂದಿನಲ್ಲಿ ಔತ್ಕೊಂಡು ಭಾಷಣ ಮಾಡೋರ್ನ ನೋಡಿ ಬಾಯಿ ಮೇಲೆ ಕೈ ಇಟ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮಹಿಳೆಯರೇ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಅದರಲ್ಲೂ ಮಹಿಳಾ ಕೃಷಿ ಕೂಲಿಕಾರರೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಅವರೇ ಭಾಷಣ ಮಾಡಿ, ಅವರೇ ಸ್ವಾಗತವನ್ನು ಮಾಡಿ, ಅವರೇ ಧ್ವಜಾರೋಹಣವನ್ನು ಮಾಡ್ತಕ್ಕಂಥ ಶಕ್ತಿ ಬಂದಿದೆ. ಆ ಶಕ್ತಿ ಏನಾದ್ರೂ ಇವತ್ತು ಗ್ರಾಮೀಣ ಪ್ರದೇಶದ ಬಡ ಮಹಿಳಾ ಕೃಷಿ ಕೂಲಿಕಾರರಿಗೆ ಬಂದಿದ್ರೆ ಅದಕ್ಕೆ ಕಾರಣ ಕೃಷಿ ಕೂಲಿಕಾರರ ಸಂಘಟನೆ. ಈ ಸಂಘಟನೆ ಇಡೀ
ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷ ಪುಟ್ಟಮಾದು ಮಾತನಾಡಿ, ಬಿಜೆಪಿ ಧರ್ಮದ ಹೆಸರಿನಲ್ಲಿ ಉಳ್ಳವರ ಪರವಾಗಿ ಕೆಲಸ ಮಾಡಲಾಗುತ್ತಿದೆ ಹೊರತು ರಾಜ್ಯದ ಸಾಮಾನ್ಯ ಜನರ ಅಗತ್ಯತೆಗಳ ಬಗ್ಗೆ ಕಿಂಚಿತ್ತೂ ಯೋಚಿಸುತ್ತಿಲ್ಲ ಅಂತ ಆಪಾದಿಸಿದರು.
ಬಿಜೆಪಿಯವರು ಅಲ್ಲಿ ಕೊಲೆ ಆಗಿರುವಂಥದ್ದನ್ನ ಮುಚ್ಚಾಕ್ಲಿಕ್ಕೆ ಈ ಮೂವತ್ತು ನಲವತ್ತು ವರ್ಷದ ಅವಧಿನಲ್ಲಿ
ನೂರಾರು ಹೆಣ್ಣು ಮಕ್ಕಳ ಅತ್ಯಾಚಾರವನ್ನ ಮಾಡಿ, ಪುರುಷರನ್ನ ಕೊಲೆ ಮಾಡಿ, ಬೇಕಂದ ಕಡೆ ಬೀಸಾಡಿರುವಂಥದ್ದನ್ನ ಅಲ್ಲಿ ತನಿಖೆ ಮಾಡ್ತಾ ಇದ್ರೆ ಆ ತನಿಖೆಯನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಬಿಜೆಪಿಯವರು ವಿಧಾನಸಭೆ ಒಳಗಡೆ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಕೃಷಿ ಕೂಲಿಕಾರರ ಸಮಸ್ಯೆ ಹಿಂಗಿದೆ.
ಕಾರ್ಯಕ್ರಮದಲ್ಲಿ ಕುಂತೂರು ಗೋಪಾಲ್ ಮಾತನಾಡಿ, ಗ್ರಾಮೀಣ ಪ್ರದೇಶದ ಜನರು ಪಟ್ಟಣದ ಕಡೆಗೆ ವಲಸೆ ಹೋಗಬಾರದೆಂಬ ಪ್ರಮುಖ ಉದ್ದೇಶದಿಂದ ಮನಮೋಹನ್ ಸಿಂಗ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ದೂರದೃಷ್ಟಿಯ ಫಲವಾಗಿ ಉದ್ಯೋಗ ಖಾತರಿ ಯೋಜನೆ ಜಾರಿಗೆ ಬಂತು. ಮಹತ್ವಾಕಾಂಕ್ಷಿ ಯೋಜನೆ ಸಮರ್ಪಕವಾಗಿ ಜಾರಿಯಾಗಲಿ ಅಂತ ಆಶಯ ವ್ಯಕ್ತಪಡಿಸಿದರು.
ಕರ್ನಾಟಕ ಪ್ರಾಂತ ಕೃಷಿ ಕೂಲಿಗಾರ ಸಂಘದ ಇಂದು ಎರಡನೇ ಅಲಗೂರು ವಲಯ ಸಮಿತಿ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ಫಸ್ಟ್ನೇ ವಲಯ ಸಮಿತಿ ಸಮ್ಮೇಳನವನ್ನು ಲಿಂಗಪಟ್ಟಣ ಗ್ರಾಮದಲ್ಲಿ ಮಾಡಿ ಮಾಡಲ ನೆರವೇರಿಸಲಾಯಿತು.
ಸಮಾರಂಭದಲ್ಲಿ ಶಿವಮಲ್ಲಯ್ಯ, ಹನುಮೇಶ್, ಕುಂತೂರು ಲಕ್ಷ್ಮಿ, ಕರಡಳ್ಳಿ ಶಿವಲಿಂಗಮ್ಮ, ರಾಜಮ್ಮ ಸೇರಿದಂತೆ ಅನೇಕ ಮುಖಂಡರು ಮತ್ತು ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.